ಹಲೋ, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ. ಸೊ PGಗೆ ಬರಬೇಕಾದ್ರೆ 4 ಗಂಟೆ 4:30 ಏನೋ ಆಗಿತ್ತು. ಅಂದರೆ ಅಲ್ಲಿ ಲಾಗ್ ಆಫ್ ಆಗೋದೇ 4 ಓ ಕ್ಲಾಕು. ಇಲ್ಲಿ ಬರಬೇಕಾದ್ರೆ ಹಾಫ್ ಆನ್ ಅವರ್ ಆಗಿತ್ತು, 4:30 ಮೇ ಬಿ ಆಗಿತ್ತು. ಸೊ ಬಂದ್ವಿ, ಸ್ವಲ್ಪ ರೆಸ್ಟ್ ಮಾಡಿದ್ವಿ PGಲಿ. ತಿನ್ನೋಕ್ಕೇನು ಇರಲಿಲ್ಲ, ಹಸ್ವಾಗ್ತಿತ್ತು, ಏನಾದರೂ ತಿನ್ಬೇಕು ಅನಿಸ್ತಾ ಇತ್ತು. ಅಂದರೆ ಹೊರಗಡೆ ಏನು ತಿಂದಿರಲಿಲ್ಲ ಜಾಸ್ತಿ, ಅಂದರೆ ಗೋಲ್ಗಪ್ಪ ಬಿಟ್ಟು ಬೇರೆ ಏನೂ ತಿಂದಿರಲಿಲ್ಲ. ಸೊ ಏನಾದರೂ ತಿನ್ನಕ್ಕೆ ಹೋಗೋಣ ಅಂತ ಹೊರಟಿದ್ದೀವಿ ಫ್ರೆಂಡ್ಸು ನಾವೆಲ್ಲ. ಸೊ ಬನ್ನಿ, ನಾನು ಏನೇನು ತಿಂತೀನಿ ಎಲ್ಲ ತೋರಿಸ್ತೀನಿ. Let's go, come. ಬನ್ನಿ ಗೈಸ್, ನಾಲ್ಕು ಜನ ಹೋಗೋಣ ಅಂತ ಹೊರಟ್ವಿ. ಅದರಲ್ಲಿ ಒಬ್ಳು ಕೈ ಕೊಟ್ಲು, ಮೂರು ಜನ ಹೋಗ್ತಾ ಇದ್ದೀವಿ. ಸೊ ಕಮಾನ್, ಏನೇನು ತಿಂತೀವಿ ನೋಡೋಣ ಬನ್ನಿ. ಹಾಯ್ ಫ್ರೆಂಡ್ಸ್, ಮತ್ತು ಫಸ್ಟು ಗೋಲ್ಗಪ್ಪ ತಿನ್ನೋಣ ಅಂತ ಬಂದಿದ್ದೀವಿ. ನೋಡ್ತಿರ್ಬೋದು, ಗೋಲ್ಗಪ್ಪ ನೋಡಿದ್ರೇ ಆಸೆ ಆಗುತ್ತೆ. ಸ್ಪೈಸಿ ಎಲ್ಲ ಹಾಕಿ ಕೊಡೋದು. ವಾವ್, ನೋಡ್ತಿದ್ದಂಗೆ ಬಾಯಲ್ಲಿ ನೀರು ಬರ್ತಿದೆ ನೋಡಿ. ಫಸ್ಟು ತಿಂದು. ಗೈಸ್, ಏನಾಯಿತು ಅಂದರೆ ಚೇಂಜ್ ಇರಲಿಲ್ಲ. ಅಂದರೆ 500 ಇತ್ತು, 50 ರುಪೀಸ್ ಚೇಂಜ್ ಇತ್ತು, ಒಂದೇ ಒಂದು ನೋಟ್ ಇತ್ತು. ಸೊ ಇನ್ನೇನು ಜಾಸ್ತಿ 500 ತೊಗೊಂಡೋಗಿ ಅದರಲ್ಲಿ 10 ರೂಪಾಯಿ ಖರ್ಚಾಗಿದ್ರೆ ಇನ್ನು 490ಲಿ ನಾನು ಇಟ್ಕೊತಾನೆ ಇರಲಿಲ್ಲ. ಅವು ಫುಲ್ಲು ಖರ್ಚು ಮಾಡಿಬಿಡ್ತೀನಿ, ಅದು ಹೆಂಗೆ ಖರ್ಚಾಗುತ್ತೆ ಅಂತಲೇ ಗೊತ್ತಾಗಲ್ಲ. ಸೊ ಹಾಗಾಗಿ ಆ 500 ತೆಗೆಯೋದು ಬೇಡ ಸ್ಯಾಲ್ರಿ ಆಗೋವರೆಗೂ ಅಂತೇಳಿ ಹಂಗೆ ಇಟ್ಟಿದ್ದೆ. 50 ರುಪೀಸ್ ಚೇಂಜ್ ಇತ್ತು ಅಂತೇಳಿ ತೊಗೊಂಡೋಗಿದ್ದೆ. ಸೊ ಅಲ್ಲಿ ಏನಾಯಿತು ಅಂದರೆ, ನನ್ನ ಫೋನಲ್ಲಿ ರೀಚಾರ್ಜ್ ಇಲ್ಲ, ನನ್ನ ಫ್ರೆಂಡ್ ಫೋನಲ್ಲೂ ರೀಚಾರ್ಜ್ ಇಲ್ಲ. ನಾವು ಮೂರು ಜನ ಹೋಗಿದ್ವಿ. ಅಲ್ಲಿ ಏನಾಯಿತು, 50 ರುಪೀಸ್ ತೊಗೊಂಡೋಗಿದ್ದೆ. ನಮ್ಮೂರಲ್ಲಾದರೆ ಗೋಲ್ಗಪ್ಪಕ್ಕೆ 10 ರುಪೀಸು, ಎರಡು ಪ್ಲೇಟ್ ಸಿಕ್ಕಿದ್ರೆ ತಿಂದರೆ ಸಾಕು, 20 ರುಪೀಸಿಂದು ಹೊಟ್ಟೆ ಫುಲ್ ಆಗ್ತಿತ್ತು. ಬಟ್ ಇಲ್ಲಿ ಒಂದು ಪ್ಲೇಟಿಗೆ 25 ರುಪೀಸು. ಬಟ್ ಅದೊಂದು ಸ್ವಲ್ಪ ನಮಗೆ ಒಂಥರ ಅನಿಸುತ್ತೆ, ಅಲ್ಲಿ ಹತ್ತತ್ತು ರೂಪಾಯಿಗೆ ತಿಂದ್ಬಿಟ್ಟು ಇಲ್ಲಿ 25 ರೂಪಾಯಿಗೆ ಬರೀ ಒಂದು ಪ್ಲೇಟಿಗೆ ಕೊಡಬೇಕು ಅಂತಂದರೆ. ಸೊ ಏನಾಯಿತು, ಫೋನಲ್ಲಿ ನನ್ನ ಫೋನಲ್ಲೂ ರೀಚಾರ್ಜ್ ಇಲ್ಲ, ಅವ್ಳ ಫೋನಲ್ಲೂ ರೀಚಾರ್ಜ್ ಇಲ್ಲ. ಇನ್ನೊಬ್ಳು ಫೋನ್ ತಂದಿರಲಿಲ್ಲ, ಚಾರ್ಜಿಗೆ ಹಾಕ್ಬಿಟ್ಟು ಬಂದಿದ್ಲು. ಏನಾಯಿತು, ಹೇಳೋಕ್ಕೆ ನಗು ಬರ್ತುಂಟು. ಸೊ ತಿಂದ್ಬಿಟ್ವಿ ಚೆನ್ನಾಗಿ, ಒಂದೊಂದು ಪ್ಲೇಟೇ ತಿಂದ್ವಿ, ತಿನ್ನೋಕ್ಕಾಗಲಿಲ್ಲ ಜಾಸ್ತಿ. ಸ್ಪೈಸಿ ಇತ್ತು ಮತ್ತು ಸ್ವಲ್ಪ ಸಾಲ್ಟ್ ಬೇರೆ ಜಾಸ್ತಿ ಆಗಿತ್ತು. ಆ ಒಬ್ಬನ ಅಲ್ಲಿ ಇಡ್ತಾರೆ ನಮ್ಮ ಏರಿಯಾದ ಹತ್ರ, PG ಏರಿಯಾದ ಹತ್ರ, ಅವ್ನು ಮಾತ್ರ, ಅವನ ಹತ್ರ ಮಾತ್ರ ತಿನ್ನೋದು, ಬೇರೆ ಕಡೆ ಎಲ್ಲೂ ಹೋಗಲ್ಲ. ಅಂದರೆ ಅವನೇನೋ ಕ್ಲೀನ್ ಇದ್ದಾನೆ ಸ್ವಲ್ಪ, ಸುತ್ತಮುತ್ತ ಆಗಿರ್ಬೋದು ಅಥವಾ ಅವನದು ಒಂದು ಬುಟ್ಟಿ ಏನಿದೆ ಅದು ಸ್ವಲ್ಪ ಕ್ಲೀನಾಗಿ ಇಟ್ಕೊಂಡಿರ್ತಾನೆ. ಅಂದರೆ ಬೇರೆ ಕಡೆ ಆದರೆ ಅಲ್ಲೇ ಚರಂಡಿ ಇರುತ್ತೆ, ಅಲ್ಲೇ ಇಟ್ಟಿರ್ತಾರೆ, ಅಲ್ಲಿ ಒಂಥರ ಹಿಂಸೆ ಹಿಂಸೆ ಅನಿಸುತ್ತೆ, ಅಲ್ಲೇ ನೋಡ್ಕೊಂಡು ಅಲ್ಲೇ ತಿನ್ನೋಕ್ಕೆ. ಸೊ ಹಾಗಾಗಿ ಇಲ್ಲಿ ಕ್ಲೀನ್ ಇರುತ್ತಂತ ಇಲ್ಲೇ ಹೋಗೋದು ನಾರ್ಮಲಾಗಿ ಎಲ್ಲರೂ. ಅಲ್ಲಿ ಅವ್ನಿಗೆ ಗೊತ್ತು, ಅಂದರೆ ನಾವು ನಾರ್ಮಲಾಗಿ ಅಲ್ಲೇ ಹೋಗ್ತೀವಿ ತಿನ್ನೋಕ್ಕೆ ಅಂತ. ಸೊ ಹೋದಾಗ ಏನಾಯಿತು, ನಾವು ದುಡ್ಡಿನ ಬಗ್ಗೆ ಏನು ಯೋಚನೆ ಮಾಡಿಲ್ಲ. ಅಲ್ಲಿ ಮೂರು ಜನ ಒಂದೊಂದು ಪ್ಲೇಟ್ ತಿಂದ್ವಿ. ತಿಂದಾದ್ಮೇಲೆ ಏನಾಯಿತು, ನನ್ನ ಫ್ರೆಂಡ್ ಇದ್ದವಳು ಏನು ಮಾಡಿದ್ಲು, ಹಾಟ್ಸ್ಪಾಟ್ ಆನ್ ಮಾಡು ಅಂದ್ಲು. ನನ್ನ ಕೈಲಿ ರೀಚಾರ್ಜ್ ಇಲ್ಲ ಹಾಟ್ಸ್ಪಾಟ್ ಆನ್ ಮಾಡೋಕ್ಕೆ. ಸೊ ಮತ್ತೇನಂದ್ಲು ಅವಳು, ಓ ನನ್ನ ಕೈಲೂ ಇಲ್ಲ, ನಾನು ಇವಾಗ ಏನು ಮಾಡಲಿ ಅಂತಂದ್ಲು. ನನ್ನ ಕೈಲಿ 50 ರುಪೀಸ್ ಚೇಂಜ್ ಇತ್ತು, 25 25 ನಂದು ನನ್ನ ಫ್ರೆಂಡಿಂದ ಕೊಟ್ಬಿಟ್ಟೆ. ಇನ್ನು ಒಬ್ಳದ್ದು ಮಾತ್ರ ಕೊಟ್ಟಕ್ಕೆ ಬಾಕಿ ಇತ್ತು. ಈಗಿನ ಜನ್ರೇಷನಲ್ಲಿ ಬೆಂಗಳೂರಲ್ಲಿ ಹೆಂಗೆ ಅಂತಂದರೆ, ಇವಾಗ ನಾಳೆ ಬಂದು ಕೊಡ್ತೀನಿ ಅಂತಂದರೆ ಯಾರೂ ನಂಬೋದಿಲ್ಲ. ಅಂದರೆ ಅವ್ರು ಬರ್ತಾರೋ ಬರಲ್ವಾ ಅಂತಲೂ ಡೌಟ್ ಆಗಿಬಿಡುತ್ತೆ ಅವರಿಗೆ. ಸೊ ಅವ್ರ ಹತ್ರ ಏನು ಮಾಡಿದ್ವಿ, ಅವರಿಗೆ ಕನ್ನಡ ಬರಲ್ಲ, ನಮಗೆ ಹಿಂದಿ ಬರಲ್ಲ ಅವ್ರ ಜೊತೆ ಮಾತಾಡೋಕ್ಕೆ. ಸೊ ನಾನೇನಂದೆ, ಭಯ್ಯಾ ಮೇರಾ ಪಾಸ್ ಪೈಸಾ ನಹೀ ಹೇ, ನಾಳೆ ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ಅಂದೆ. ಅದಕ್ಕೆ ಅವನೇನು ಮಾಡ್ದ, ಎರಡು ಮೂರು ಏನು ಯೋಚನೆ ಮಾಡಲಿಲ್ಲ ಅವನು, ಒಂದು ಸೆಕೆಂಡ್ ಯೋಚನೆ ಮಾಡಲಿಲ್ಲ. ಹಾಂ, "ठीक है, ठीक है sister, ठीक है, ठीक है sister" ಅಂದ. ಅವಾಗ ನಮ್ಗೆ ತುಂಬ ಖುಷಿ ಆಯಿತು. ಯಾಕಂದರೆ ಅದು ಬೆಂಗಳೂರಲ್ಲಿ 1 ರೂಪಾಯಿಗೆ ನಂಬೋದು ಕಷ್ಟ ಇದೆ. ಇಲ್ಲಿ ಪಕ್ಕದಲ್ಲಿ ಯಾರು ಇರ್ತಾರಲ್ಲ ಅವನ್ನ ನಂಬೋದು ಕಷ್ಟ ಇದೆ. ಸೊ ಹಾಗಾಗಿ ಅವನು ನಾಳೆ ಕೊಡ್ತೀವಿ ಅಂದಿದ ತಕ್ಷಣ ಅವನು ಹ್ಞೂ ಸರಿ ಸರಿ ಅಂತಂದಲ್ಲ, ಅದಂತೂ ನಮ್ಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಅಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ ಗೈಸ್, ಯಾಕೆ ಅಂದರೆ ನಮ್ಗೆ ಗೊತ್ತಿರಲಿಲ್ಲ ಅದು ಅನ್ಎಕ್ಸ್ಪೆಕ್ಟೆಡ್ ಆಗಿದ್ದು. ಸೊ ಹಾಗಾಗಿ ನಮ್ಗೆ ಗೊತ್ತಾಗಲಿಲ್ಲ ಆ ಥರ ಎಲ್ಲ ಒಂದು ಸಿಚುವೇಶನ್ ಅಲ್ಲಿ ಕ್ರಿಯೇಟ್ ಆಗುತ್ತೆ ಅಂತ. ಸೊ ಫೈನಲಿ ಇವಾಗ ಬಂದ್ವಿ ಪಿಜಿಗೆ. ಬೇರೆ ಏನೂ ತಿನ್ನೋದೇ ಬೇಡಪ್ಪ ಅಂತೇಳಿ ಸೀದಾ ಬಂದ್ಬಿಟ್ವಿ ಪಿಜಿಗೆ. ಅಂದರೆ ದುಡ್ಡಿಲ್ದಲೇ ಯಪ್ಪ ಖರಾಬ್ ಆಗಿಬಿಡ್ತು. ಸೊ ಬಂದ್ವಿ ಪಿಜಿ, ಇವಾಗ ಬಂದ್ವಿ ತಿನ್ಕೊಂಡು ಗೋಲ್ಗಪ್ಪ ಮಾತ್ರ. ಬಟ್ ಬೇರೆ ಏನಾದ್ರು ತಿನ್ಬೇಕು ಅನಿಸ್ತಿತ್ತು, ಅಲ್ಲಿ ನೋಡ್ಬಿಟ್ಟೇ ಸಾಕಾಯಿತು. ಸೊ ಹಾಗಾಗಿ ಬಂದ್ವಿ ಇವಾಗ. ಇನ್ನೊಂದು ಏನು ಅಂತ ಹೇಳಿದರೆ, 100 ಸಬ್ಸ್ಕ್ರೈಬಿಗೆ ನಾನು ಒಂದು ಸ್ಪೆಷಲ್ ವೀಡಿಯೋ ಮಾಡ್ತಾ ಇದ್ದೀನಿ. ಸೊ ಯಾರ್ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 100 ಸಬ್ಸ್ಕ್ರೈಬ್ ಆದಮೇಲೆ ನಾನು ಒಂದು ಸ್ಪೆಷಲ್ ವೀಡಿಯೋ ಮಾಡಾಕ್ತಾ ಇದ್ದೀನಿ. ಸೊ ಏನು ಅದೊಂದು ಏನು ವಿಡಿಯೋ ಅಂತ ನೋಡಬೇಕು ಅಂತಂದರೆ ಬೇಗ ಬೇಗ 100 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಸೊ ನಿಮ್ಗೆ ಯಾರ್ಯಾರು ಫ್ರೆಂಡ್ಸ್ ಇದ್ದರೆ ಶೇರ್ ಮಾಡಿ, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And thank you so much, bye bye. Next ವೀಡಿಯೋದಲ್ಲಿ ಸಿಗೋಣ.